ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು hire purchase system, so H P S, so ಇದರ ಮೇಲೆ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಆಲ್ರೆಡಿ ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ಲೇಲಿಸ್ಟ್ ಇದೆ ನೋಡಿರಿ, Hire Purchase System ಅಂತೇಳಿ. ಸೊ ಎಲ್ಲ ಕ್ಲಾಸ್ಗಳನ್ನು ಕೂಡ ಈಗಾಗಲೇ ಮಾಡಿದ್ದೇನೆ ನಾನು ಕೆಲವೊಂದಷ್ಟು ಕ್ಲಾಸ್ಗಳನ್ನು. ಸೊ ಇವಾಗ ಕೂಡ ಇದು ಕ್ಲಾಸ್ ಕೂಡ ನಿಮಗೆ ಇಂಪಾರ್ಟೆಂಟ್ ಕ್ಲಾಸು. ಸೊ ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಪ್ರೆಸ್ the bell icon. ನಮ್ಮ ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸ್ಗಳನ್ನು ಕೂಡ ನೀವು ಈಸಿಯಾಗಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಓಕೆ, ಹಾಗಾದರೆ ಬನ್ನಿ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಸೊ ಇದು ಕೂಡ ಒಂದು ಡಿಫ್ರೆಂಟ್ ಪ್ರಾಬ್ಲಮ್ ಇದೆ, ಬಟ್ ಇದು ನಿಮಗೆ ಇಂಪಾರ್ಟೆಂಟ್ ಪ್ರಾಬ್ಲಮ್ಮು. ಸೊ ಇಲ್ಲಿ ಏನಿಲ್ಲ, ಸಿಂಪಲ್ ಪ್ರಾಬ್ಲಮ್ ಇದೆ ನೋಡಿರಿ. Mister X purchase a machine under H P S ಅಂತ ಹೇಳ್ತಾರೆ. ಅಂದರೆ ಏನ್ರಿ ಇದು, ಅಂಡರ್ Hire Purchase System ಅಂತ ಹೇಳ್ತಾರೆ. ಆನ್ ಯಾವಾಗ ಪರ್ಚೇಸ್ ಮಾಡಿದಾರಂತ ಅವ್ರ one one two thousand sixteen. Cash price of the machinery rupees two two lakh, payable twenty thousand on signing in the agreement and four equal annual installment four equal annual installment of rupees fifty thousand each ಅಂತ ಹೇಳ್ತಾರೆ. Calculation of interest for each year ಅಂತ ಹೇಳ್ತಾರೆ. ಸೊ ಏನಿಲ್ಲ, ಸಿಂಪಲ್ ಆಗಿ ನೀವು ಕ್ಯಾಲ್ಕುಲೇಟ್ ಮಾಡಿರಿ ಅಂತ ಹೇಳ್ತಾರೆ. ಇಂಟ್ರೆಸ್ಟ್ ಕೂಡ ಕ್ಯಾಲ್ಕುಲೇಟ್ ಮಾಡಿರಿ ಅಂತ ಹೇಳ್ತಾರೆ. ಸೊ ಇಷ್ಟೇ ಪ್ರಾಬ್ಲಮ್ ಇದೆ. ಇದು ಪ್ರಾಬ್ಲಮ್ದಲ್ಲಿ ಒಂದು ಅಬ್ಸರ್ವೇಷನ್ ಏನು ಮಾಡ್ಬೇಕಂದ್ರೆ ನೀವು, ಸೊ ಈಗ ಹೇಳ್ತೇನೆ ನೋಡ್ರಿ, ಈ ಥರ ಪ್ರಾಬ್ಲಮ್ ಇದೆ. ಸೊ ಇದರಲ್ಲಿ ಅಬ್ಸರ್ವ್ ಏನು ಮಾಡಬೇಕಂದ್ರೆ ಫಸ್ಟ್ ನೋಡಿ, ಇವಾಗ ಫಸ್ಟ್ ಹೇಳ್ತಾರೆ ನಿಮ್ಗೆ. ಇದರಲ್ಲಿ ಈಗ ನೋಡಿರಿ, ಟೈಪ್ ನಂಬರ್ ಒನ್ ನೋಡಿದ್ರಿ ನೀವು, ಟೈಪ್ ಒನ್. ಸೊ ಟೈಪ್ ಒನ್ನಲ್ಲಿ ಏನಿತ್ತು, ಆ್ಯಕ್ಚುಲಿ ಕ್ಯಾಶ್ ಪ್ರೈಸು ಕೊಡ್ತಾರೆ ನಿಮ್ಗೆ, ರೇಟ್ ಆಫ್ ಇಂಟ್ರೆಸ್ಟ್ ಕೂಡ ಕೊಡ್ತಾರೆ ನಿಮ್ಗೆ, at five percent ten percent ಅಂತೇಳಿ. Next down payment instalment compare ಮಾಡಿ ನೋಡ್ತೀರಿ. ಕ್ಯಾಶ್ ಪ್ರೈಸ್ ಕ್ಯಾಶ್ ಪ್ರೈಸ್ಗಿಂತ ಜಾಸ್ತಿ ಇತ್ತಂದರೆ ಸೊ ಅದನ್ನು ಟೈಪ್ ಒನ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀರಿ ನೀವು. ಟೈಪ್ ಟೂ ನೋಡಿದಿರಿ ಪ್ರೀವಿಯಸ್ ಕ್ಲಾಸ್ದಲ್ಲಿ, ಟೈಪ್ ನಂಬರ್ ಟೂ ಇಲ್ಲಿ ಕ್ಯಾಶ್ ಪ್ರೈಸ್ ಎಷ್ಟಿರುತ್ತೆ, ಕ್ಯಾಶ್ ಪ್ರೈಸು ಕೊಡ್ತೀರಿ ನಿಮ್ಗೆ ಪ್ರಾಬ್ಲಮ್ದಲ್ಲಿ, ಇಂಟ್ರೆಸ್ಟ್ ಕೂಡ ಕೊಡ್ತೀರಿ ನಿಮ್ಗೆ. ನೆಕ್ಸ್ಟ್ ಇನ್ನೊಂದು ಏನಂದರೆ ಡೌನ್ ಪೇಮೆಂಟು ಮತ್ತು ಇನ್ಸ್ಟಾಲ್ಮೆಂಟು ಎಲ್ಲ ಪ್ಲಸ್ ಆ್ಯಡ್ ಮಾಡಿದಾಗ ನೋಡಿದಾಗ ಕ್ಯಾಶ್ ಪ್ರೈಸ್ ಎಷ್ಟಿದೆಯಲ್ಲ ಅಷ್ಟೇ ನಿಮ್ದು ಡೌನ್ ಪೇಮೆಂಟ ಇನ್ಸ್ಟಾಲ್ಮೆಂಟ್ ಇರುತ್ತಿತ್ತು. ಸೊ ಅದು ಸೆಕೆಂಡ್ ಟೈಪ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇವಾಗ it is a type number three ಅಂತ ಹೇಳ್ಬೋದು. ಸೊ ಈ ಥರ ಪ್ರಾಬ್ಲಮ್ ಕೇಳ್ರಂದರೆ ನಿಮ್ಗೆ ಇದು ಟೈಪ್ ನಂಬರ್ ತ್ರೀ ಅಂತ ಹೇಳ್ಬೋದು. ಸೊ ಇಲ್ಲಿ ಏನಿದೆಪ್ಪ ಟೈಪ್ ನಂಬರ್ ತ್ರೀದಾಗ ಅಂದರೆ, ಇಲ್ಲಿ ನೀವೇನು ಅಬ್ಸರ್ವ್ ಮಾಡ್ಬೇಕು ಈಗ, ಡೌನ್ ಪೇಮೆಂಟ್ ಮಾಡಿದ್ದಾರೆ. ಅಂದರೆ ಸೈನಿಂಗ್ ಅಗ್ರಿಮೆಂಟ್ ಅಂದ್ರೆ nothing but down payment. Next cash price ಕೊಟ್ಟಿದ್ದಾರೆ ನಿಮ್ಮ ಪ್ರಾಬ್ಲಮ್ದಲ್ಲಿ. ಓಕೆ, ಕ್ಯಾಶ್ ಪ್ರೈಸ್ ಕೊಟ್ಟಿದ್ದಾರೆ ನೋಡ್ರಿ ಟೂ ಲ್ಯಾಕ. ನೆಕ್ಸ್ಟ್ ಇನ್ನೊಂದು ಇನ್ಸ್ಟಾಲ್ಮೆಂಟ್ ಹೇಳಿದ್ದಾರೆ. ಎಷ್ಟು ಇಯರ್ದು? Four equal annual installment at rupees fifty thousand each ಅಂತ ಹೇಳಿದ್ದಾರೆ. ಸೊ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಂದರೆ ನಿಮ್ಗೆ ರೇಟ್ ಆಫ್ ಇಂಟ್ರೆಸ್ಟ್ ಕೊಟ್ಟಿಲ್ಲ ಪ್ರಾಬ್ಲಮ್ದಲ್ಲಿ, ರೇಟ್ ಆಫ್ ಇಂಟ್ರೆಸ್ಟ್ ಅನ್ನೋದು ಇಲ್ಲ. ಸೊ ರೇಟ್ ಆಫ್ ಇಂಟ್ರೆಸ್ಟ್ ಪ್ರಾಬ್ಲಮ್ದಲ್ಲಿ ಕೊಟ್ಟಿಲ್ಲ. ಸೊ ಕೊಡಲಿಲ್ಲಪ್ಪ ಅಂತಂದ್ರೆ ಈ ಥರ ಸಿಚುವೇಶನ್ ಪ್ರಾಬ್ಲಮ್ ಇತ್ತಂದ್ರೆ it is a type number three ಅಂತ ಹೇಳ್ಬೋದು. ಸೊ ಒಂದೊಂದು ಸಲ ನಿಮ್ಗೆ ಏನು ಮಾಡ್ತಾರೆ, ಈ ಥರ ಕೊಡ್ತಾರೆ, calculation of interest for each year ಅಂತೇಳಿ. ನೀವು ಇದನ್ನು ನೋಡಿಕೊಂಡ್ರೆ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು. ಬಟ್ ಈ ಥರ ನಾನು ನಿಮ್ಗೆ ಹೇಳಿಲ್ಲ, ಟೈಪ್ ಒನ್ ಹೆಂಗೆ ಫೈಂಡ್ ಔಟ್ ಮಾಡೋದ, ಟೈಪ್ ಟೂ ಹೆಂಗೆ ಫೈಂಡ್ ಔಟ್ ಮಾಡಬೇಕು, ಟೈಪ್ ತ್ರೀ ಹೆಂಗೆ ಫೈಂಡ್ ಔಟ್ ಮಾಡ್ಬೇಕಂತ ಹೇಳಿಲ್ಲ. ಸೊ ಇದು ಟೈಪ್ ನಂಬರ್ ತ್ರೀ ಇದೆ ಪ್ರಾಬ್ಲಮ್. ಓಕೆ, ಇದ್ರ ಮೇಲೆ ಒಂದು ನಾವು ಚಾರ್ಟ ಪ್ರಿಪ್ರೇಷನ್ ಮಾಡಬೇಕು, ಚಾರ್ಟ್ ಪ್ರಿಪೇರ್ ಮಾಡಬೇಕು ಒಂದು ಚಾರ್ಟ್ ನಾವು. ಸೊ ನೋಡಿದ ಟೈಪ್ ನಂಬರ್ ತ್ರೀ ಇದೆ. ಸೊ ಯಾವ ಥರ ಚಾರ್ಟ್ ಪ್ರಿಪೇರ್ ಮಾಡ್ತಪ್ಪ ಅಂದರೆ, ಸೊ ಏನಿಲ್ಲ, ಸಿಂಪಲ್ ಇದೆ. ಫಸ್ಟ್ ಏನು ಮಾಡಿರಿ, ಇಲ್ಲಿ ಸೊಲ್ಯೂಷನ್ ಅಂತ ಹೆಡ್ಡಿಂಗ್ ಕೊಡ್ರಿ, ಅಂದರೆ ಆನ್ಸರ್ ಅಂತ ಕೂಡ ಕೊಡ್ಬೋದು ನೀವು. ಏನು ಮಾಡಬೇಕು, ಕ್ಯಾಲ್ಕುಲೇಷನ್ ಆಫ್ ಇಂಟ್ರೆಸ್ಟ್ ಅಂತ ಹೆಡ್ಡಿಂಗ್ ಕೊಡಬೇಕು, ಕ್ಯಾಲ್ಕುಲೇಷನ್ ಆಫ್ ಇಂಟ್ರೆಸ್ಟ್. ಸೊ ಇಲ್ಲಿ ಕಾಲಮ್ ನೋಡ್ರಿ, ಇಯರ್ ಫಸ್ಟ್ ಕಾಲಮ್ ಮೆನ್ಷನ್ ಮಾಡಿರಿ, ಇನ್ಸ್ಟಾಲ್ಮೆಂಟ ಸೆಕೆಂಡ್ ಕಾಲಮ್ ಮೆನ್ಷನ್ ಮಾಡಿರಿ, next one outstanding installment third column ತೋರಿ, ಫೋರ್ತ್ ಒನ್ ಕಾಲಮ ರೇಷಿಯೋ ತೋರಿ, ಫಿಫ್ತ್ ಒನ್ ಕಾಲಮ ಇಂಟ್ರೆಸ್ಟ್ ತೋರಿ, ಲಾಸ್ಟ ಫೈನಲ್ ಆಗಿ ಪ್ರಿನ್ಸಿಪಲ್ ಅಮೌಂಟ್ ಅಂತ ಹೇಳಿ ತೆಗೆದುಕೊಳ್ರಿ. ಸಪೋಸ್ ಪ್ರಾಬ್ಲಮ್ದಲ್ಲಿ ಏನಾದರೂ ಡಿಪ್ರಿಸಿಯೇಷನ್ ಕೊಟ್ಟರೆ ಅಂದರೆ ಇಲ್ಲಿ ತೆಗೆದುಕೊಳ್ಬೇಕು, ಡಿಪ್ರಿಸಿಯೇಷನ್ ಅಂತ ಹೇಳಿ ಇಲ್ಲಿ ನೀವು ತೆಗೆದುಕೊಳ್ಬೇಕು. ಬಟ್ ಆ ಡಿಪ್ರಿಸಿಯೇಷನ್ ಏನೋ ಪ್ರಾಬ್ಲಮ್ದಲ್ಲಿ ಕೊಟ್ಟಿಲ್ಲ ಅಂದರೆ ಬಿಟ್ಟು ಬಿಡ್ರಿ. ಓಕೆ, ಸೊ ಇವಾಗ ಏನಿಲ್ಲ, ಸಿಂಪಲ್. ನೀವು ಒಂದನೇ method type one type two solve ಮಾಡಿದ್ರೆ ಮಾಡಿದ್ರಂದರೆ ಸೊ ಈಸಿಲಿ ನೀವು ಇದನ್ನ ಕ್ಯಾಲ್ಕುಲೇಟ್ ಮಾಡ್ಬೋದು. ಇನ್ನೊಂದು ನಾವು ಮಾಡಿರುವಂಥ ಕ್ಲಾಸ್ಗಳನ್ನ ನೀವು ಟೈಪ್ ಒನ್ ಟೈಪ್ ಟು ಅಂದರೆ ಕ್ಲಾಸ್ ಒನ್ ಕ್ಲಾಸ್ ಟು ನೀವು ನೋಡಿದ್ದೇ ಆದರೆ ಸೊ ಇದನ್ನ ಪ್ರಾಬ್ಲಮ್ ನೀವು ಈಸಿಲಿ ಕ್ಯಾಲ್ಕುಲೇಟ್ ಮಾಡ್ತೀರಾ. ಸೊ ಇನ್ನೊಂದು ನೋಡಿರಿ, ಇದು ಯಾವ ಥರ ಇದೆ problem. First on one one two thousand sixteen ಅದನ್ನೇನು ಮಾಡ್ಬೇಕು ನಾವು ಇಲ್ಲಿ ಬರ್ಕೋಬೇಕು. ಇಯರ್ ಕಾಲಮ್ದಲ್ಲಿ one one two thousand sixteen ಬರ್ಕೊಡ್ರಿ, first ಬರಿಬೇಕು. ನಂತರ ಏನು ಮಾಡಿರಿ, four equal installment of rupees fifty thousand each ಅಂತ ಹೇಳ್ತಾರೆ. ಅಂದರೆ four equal installment of rupees fifty ತೌಸಂಡ್ದಂಗೆ four equal instalment ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಫೋರ್ ಈಕ್ವಲ್ ಇನ್ಸ್ಟಾಲ್ಮೆಂಟ್ ಅಂದ್ರೆ ಫೋರ್ ಇಯರ್ ಆಗಬೇಕವ. ಅಂದ್ರೆ ಈಗ ನೋಡ್ರಿ, ಇದು ಕ್ಯಾಲೆಂಡರ್ ಇಯರ್ ಇದೆಯಲ್ಲ, one one two thousand sixteen it is a calendar year. So ನಾವು ಏನು ಮಾಡ್ಬೇಕಂದ್ರೆ ಇದು ಕ್ಯಾಲೆಂಡರ್ ಇಯರ್ ಇತ್ತಪ್ಪ ಅಂತಂದರೆ ಸೊ ಇದನ್ನ ನಾವು ಕ್ಯಾಲೆಂಡರ್ ಇಯರ್ಗೆ ಎಂಡ್ ಮಾಡಬೇಕು. ಓಕೆ, ಸೊ ನೋಡಿರಿ, ಇವಾಗ ಏನು ಮಾಡಬೇಕಂದ್ರೆ ಇಲ್ಲಿ thirty first twelve two thousand sixteen ಇದು ಫಸ್ಟ್ ಇಯರ್ ತೆಗೆದುಕೊಳ್ಬೇಕು. Next thirty first twelve two thousand seventeen ಇದು ಸೆಕೆಂಡ್ ಇಯರ್ ತೆಗೆದುಕೊಳ್ಬೇಕು. Next one thirty first twelve two thousand eighteen ಇದು third year. Thirty first twelve two thousand nineteen ಇದು it is a fourth year ತೆಗೆದುಕೊಳ್ಬೇಕು. So ಈ ಥರ. ಸೊ ಏನಿಲ್ಲ, ಇನ್ಸ್ಟಾಲ್ಮೆಂಟ್ ಇದೆಯಲ್ಲ ಎಷ್ಟಿದೆ, ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದಾರೆ ನೋಡಿರಿ. ಡೌನ್ ಪೇಮೆಂಟ ಟ್ವೆಂಟಿ ತೌಸಂಡ್ ಮಾಡಿದ್ದಾರೆ. ಆ್ಯಸ್ it is ಏನು ಮಾಡೋದನ್ನ we have to mention twenty thousand one one two thousand ಸಿಕ್ಸ್ಟೀನ್ಗೆ down payment twenty thousand. Next fifty thousand four equal annual installment ಅಂತ ಹೇಳ್ತಾರೆ. ಅಂದರೆ ಏನು ಮಾಡ್ಬೇಕು ನಾವು, fifty thousand fifty thousand fifty thousand fifty thousand ಅಂದರೆ ನಾಲ್ಕು ಇನ್ಸ್ಟಾಲ್ಮೆಂಟ್ ತೆಗೆದುಕೊಳ್ಬೇಕು ಇಲ್ಲಿ. ಇದು first year, second year, third year, fourth year. Next ಏನು ಮಾಡಿರಿ, ಇನ್ಸ್ಟಾಲ್ಮೆಂಟ್ ಏನಿದೆಯಲ್ಲ, ಸೊ ಈ ಇನ್ಸ್ಟಾಲ್ಮೆಂಟ್ ಕಾಲಮ್ದಾಗಿನೂ ಟೋಟಲ್ ಮಾಡಬೇಕು. ಸ್ವಲ್ಪ ಪ್ರಾಬ್ಲಮ್ ಡಿಫ್ರೆಂಟ್ ಇದೆ ಅದ ನೋಡಿರಿ, ಟೋಟಲ್ ಮಾಡ್ರಿ ಅದನ್ನ. So two lakh twenty thousand ಆಗುತ್ತೆ. ಸೊ ಏನು ಮಾಡ್ಬೇಕು ನೀವು, ಇದನ್ನು ಇಲ್ಲಿ ಕ್ಯಾರಿ ಮಾಡಬೇಕು. ಟೂ ಲ್ಯಾಕ್ ಟ್ವೆಂಟಿ ತೌಸಂಡ ಇಲ್ಲಿ ಕ್ಯಾರಿ ಮಾಡಿರಿ, ಅಂದರೆ ಇಲ್ಲಿ ತೊಗೊಂಬರ್ರಿ. ಅದರ ಔಟ್ಸ್ಟ್ಯಾಂಡಿಂಗ್ ಇನ್ಸ್ಟಾಲ್ಮೆಂಟ್ ಕಾಲಮ್ದಲ್ಲಿ ಇಲ್ಲನ್ನ ಮೆನ್ಷನ್ ಮಾಡಬೇಕು. ನಂತರ ಏನು ಮಾಡಿರಿ, ಸಿಂಪಲ್ ಈ ಟೂ ಲ್ಯಾಕ್ ಟ್ವೆಂಟಿ ತೌಸಂಡಲ್ಲಿ ಏನು ಮಾಡಿರಿ, ಈ ಟ್ವೆಂಟಿ ತೌಸಂಡ ಲೆಸ್ ಮಾಡಿ ರಿಮೈನಿಂಗ್ ಅಮೌಂಟ ಇಲ್ಲಿಡಬೇಕು ಟೂ ಲ್ಯಾಕ್. ನೆಕ್ಸ್ಟ್ ಈ ಟೂ ಲ್ಯಾಕ್ದಾಗ ಈ ಫಿಫ್ಟಿ ತೌಸಂಡ್ ಲೆಸ್ ಮಾಡಿರಿ, remaining amount one lakh fifty thousand ಇಲ್ಲಿಡಬೇಕು. Next ನೋಡಿರಿ, ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ದಾಗ ಈ ಫಿಫ್ಟಿ ತೌಸಂಡ್ ಲೆಸ್ ಮಾಡಿರಿ, ಇಲ್ಲಿ ಒನ್ ಲ್ಯಾಕ್ ಇಡುತ್ತೆ. ನೆಕ್ಸ್ಟ್ ಈ ಒನ್ ಲ್ಯಾಕ್ದಾಗ ಈ ಫಿಫ್ಟಿ ತೌಸಂಡ್ ಲೆಸ್ ಮಾಡಬೇಕು. ಸೊ ಇಲ್ಲಿ ಫಿಫ್ಟಿ ತೌಸಂಡ್ ಬರುತ್ತೆ, ಲಾಸ್ಟಿಗೆ ಫಿಫ್ಟಿ ತೌಸಂಡ್ ಬರುತ್ತೆ. ಸೊ ಇನ್ನೇನು ಹೇಳ್ತೇನೆ ನೋಡಿ ನಿಮ್ಗೆ, ಈ one two lakh twenty thousand ಇಲ್ಲಿ ಬಂದಿರುತ್ತೆ ಅಮೌಂಟ ಇನ್ಸ್ಟಾಲ್ಮೆಂಟ್ ಟೋಟಲ. ಸೊ ಇದನ್ನು ಏನು ಮಾಡಿರಿ, ಇಲ್ಲಿ ತೆಗೆ ತೆಗೆದುಕೊಳ್ಬೇಕು two lakh twenty thousand. So ಇದರಲ್ಲಿ ಟ್ವೆಂಟಿ ತೌಸಂಡ್ ಲೆಸ್ ಮಾಡಬೇಕು. ಓಕೆ, ಟೂ ಲ್ಯಾಕ್ ಟ್ವೆಂಟಿ ತೌಸಂಡಲ್ಲಿ ಟ್ವೆಂಟಿ ತೌಸಂಡ್ ಲೆಸ್ ಮಾಡಿರಿ, ಟೂ ಲ್ಯಾಕ್ ಬರುತ್ತೆ. ನೆಕ್ಸ್ಟ್ ಈ ಟೂ ಲ್ಯಾಕ್ದಲ್ಲಿ ಈ ಫಿಫ್ಟಿ ತೌಸಂಡ್ ಲೆಸ್ ಮಾಡಿರಿ, ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಬರುತ್ತೆ. ನೆಕ್ಸ್ಟ್ ಒನ್ ಲ್ಯಾಕ್ ಫಿಫ್ಟಿ ತೌಸಂಡಲ್ಲಿ ಈ ಫಿಫ್ಟಿ ತೌಸಂಡ್ ಲೆಸ್ ಮಾಡಿರಿ, ಒನ್ ಲ್ಯಾಕ್ ರುಪೀಸ್ ಬರುತ್ತೆ. ನೆಕ್ಸ್ಟ್ ಈ ಒನ್ ಲ್ಯಾಕ್ರಲ್ಲಿ ಈ ಫಿಫ್ಟಿ ತೌಸಂಡ್ ಲೆಸ್ ಮಾಡಿರಿ, ರಿಮೈನಿಂಗ ಫಿಫ್ಟಿ ತೌಸಂಡ್ ಬರುತ್ತೆ. ಸೊ ಈ ಥರ ಔಟ್ಸ್ಟ್ಯಾಂಡಿಂಗ್ ಇನ್ಸ್ಟಾಲ್ಮೆಂಟ ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಫೈನಲ್ ಆಗಿ ಒಂದು ಏನು ಮಾಡಿರಿ, ಟೋಟ್ಲಿಂಗ್ ಕೂಡ ಮಾಡಿರಿ. ಸೊ ನೆಕ್ಸ್ಟ್ ಇನ್ನು ರೇಷಿಯೋ, ಇದು ಭಾಳ ಇಂಪಾರ್ಟೆಂಟ್ ನೋಡಿರಿ ಪ್ರಾಬ್ಲಮ್ದಲ್ಲಿ, ಥರ್ಡ್ ಮೆಥಡಲ್ಲಿ ಟೈಪ್ ನಂಬರ್ ತ್ರೀಯಲ್ಲಿ. ಸೊ ಏನಿಲ್ಲ, ರೇಷಿಯೋ ಮಾಡಬೇಕಾದ್ರೆ ಇಲ್ಲಿ ಫಸ್ಟ್ ಯಾವಾಗಲೂ ಡೌನ್ ಪೇಮೆಂಟ್ ಏನಿರುತ್ತಲ್ಲ one one, so one four ಇರ್ಬೋದು. ಸೊ ಇದನ್ನು ಡ್ಯಾಶ್ ಇಡಬೇಕು, ಇಂಟ್ರೆಸ್ಟ್ ಕೂಡ ಡ್ಯಾಶ್ ಇಡಬೇಕು, ನಿಮ್ಗೆ ಗೊತ್ತಿದೆ. ಸೊ ರೇಷಿಯೋ ಇದನ್ನು ಡ್ಯಾಶ್ ಇಡ್ರಿ. ಎಕ್ಸಾಕ್ಟ್ ಇಲ್ಲಿ ಎಷ್ಟು ಅಮೌಂಟ್ ಬಂದಿದೆಯಲ್ಲ ಟೂ ಲ್ಯಾಕ, ಇಲ್ಲೂ ಸೇಮ್ ಇಡಬೇಕು ಟೂ ಲ್ಯಾಕ್. ಇಲ್ಲಿ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಇದೆ, same one lakh fifty thousand ಇಟ್ಕೋರಿ. So ಇಲ್ಲಿ ಒನ್ ಲ್ಯಾಕ್ ಇದೆ, same as it is one lakh ಇಡ್ರಿ. ನೆಕ್ಸ್ಟ್ ಇಲ್ಲಿ ಫಿಫ್ಟಿ ತೌಸಂಡ್ ಇದೆ, ಸೇಮ್ ಇಲ್ಲಿ ಫಿಫ್ಟಿ ತೌಸಂಡ್ ಮೆನ್ಷನ್ ಮಾಡಬೇಕು. ಓಕೆ, ಈ ಥರ. ಸೊ ಇನ್ನೇನು ನೋಡಿರಿ, ಒನ್ಸ್ ಅಗೇನ್ ಈ ನೇಮ್ ನೋಡ್ರಿ. ಸೊ ಏನು ಮಾಡ್ಬೇಕಂದ್ರೆ ಈ ರೇಷಿಯೋ ಇದೆಯಲ್ಲ, ಈ ರೇಷಿಯೋ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ ಡೌನ್ ಪೇಮೆಂಟ್ ಇದ್ದಾಗ ಡ್ಯಾಶ್ ಇರುತ್ತೆ, ಅಂದರೆ ಏನೂ ಇಲ್ಲ. ನೆಕ್ಸ್ಟ್ ಈ ಟೂ ಲ್ಯಾಕ್ ಇದೆ, ಡೈರೆಕ್ಟಾಗಿ ಇಲ್ಲಿ ಮೆನ್ಷನ್ ಮಾಡಿರಿ ಟೂ ಲ್ಯಾಕ್. ಈ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಡೈರೆಕ್ಟಾಗಿ ಮೆನ್ಷನ್ ಮಾಡಿರಿ one lakh fifty thousand. Next ಇದೆ ಒನ್ ಲ್ಯಾಕ್ ಇದೆ, ಡೈರೆಕ್ಟಾಗಿ ಮೆನ್ಷನ್ ಮಾಡಿರಿ ಒನ್ ಲ್ಯಾಕ್. ನೆಕ್ಸ್ಟ್ ಇದೆ ಫಿಫ್ಟಿ ತೌಸಂಡ್ ಇದೆ, ಡೈರೆಕ್ಟಾಗಿ ಫಿಫ್ಟಿ ತೌಸಂಡ್ ಮೆನ್ಷನ್ ಮಾಡಿರಿ. ಓಕೆ, ಈ ಥರ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಇದನ್ನು ಟೋಟ್ಲಿಂಗ್ ಕೂಡ ಮಾಡ್ಕೋಬೇಕು. ರೇಷಿಯೋ ಟೋಟ್ಲಿಂಗ್ ಎಷ್ಟಾಗುತ್ತೆ? ಫೈವ್ ಲ್ಯಾಕ್ ರುಪೀಸ್ ಆಗುತ್ತೆ. Two lakh plus one lakh fifty thousand plus one lakh plus fifty thousand total five lakh. Okay, so next ನೋಡಿರಿ, ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಮಾಡಬೇಕು. How to calculate interest. So ಇದನ್ನು ನೀವು ಪ್ರಾಬ್ಲಮ್ದಾಗ ಫೈಂಡ್ ಔಟ್ ಮಾಡೋದಿದೆ. ಸೊ ಇಂಟ್ರೆಸ್ಟ್ ಯಾವ ಥರ ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ ಯಾವಾಗಲೂ ಡೌನ್ ಪೇಮೆಂಟ್ ಇದ್ದಾಗ ಇಂಟ್ರೆಸ್ಟ ಫಸ್ಟ್ ಇಲ್ಲಿ ಕೊಡಬಾರ್ದು, ತೆಗೆದುಕೊಳ್ಬಾರ್ದು. ನೆಕ್ಸ್ಟ್ ನೋಡಿರಿ, ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ ಮಾಡೋದಾಗ ಒಂದು ವರ್ಕಿಂಗ್ ನೋಟ್ ಹಾಕ್ಬೇಕು ನೀವು. ಏನು ಮಾಡಿರಿ, ವರ್ಕಿಂಗ್ ನೋಟ್ ಒನ್ ಅಂತ ಮೆನ್ಷನ್ ಮಾಡಬೇಕು. ಕ್ಯಾಲ್ಕುಲೇಷನ್ ಆಫ್ ಇಂಟ್ರೆಸ್ಟ್ ಅಂತೇಳಿ ಈ ಸೈಡ್ ಸಪ್ರೇಟಾಗಿ ಮೆನ್ಷನ್ ಮಾಡಿರಿ. ಸೊ ಇಂಟ್ರೆಸ್ಟ್ ಈಕ್ವಲ್ ಟು ಒಂದು ಫಾರ್ಮುಲಾ ಬರುತ್ತೆ, ನೆನಪಿಟ್ಕೋರಿ. ಇನ್ಸ್ಟಾಲ್ಮೆಂಟ್ಸ ಮೈನಸ್ ಏನು ಮಾಡಿರಿ, ಕ್ಯಾಶ್ ಪ್ರೈಸ್ ಮಾಡಬೇಕು. ಸೊ ಇನ್ಸ್ಟಾಲ್ಮೆಂಟ್ ಎಷ್ಟು ಬಂದಿದೆ ನೋಡಿರಿ, ಇಲ್ಲಿ ಅಬ್ಸರ್ವ್ ಮಾಡಿರಿ. ಇಲ್ಲಿ twenty thousand, fifty thousand, fifty thousand, fifty thousand, fifty thousand, two lakh twenty thousand ಬಂದಿದೆಯಲ್ಲ. So ಡೈರೆಕ್ಟಾಗಿ ಏನು ಮಾಡಿರಿ, ಇದನ್ನ two lakh fifty thousand mention ಮಾಡಬೇಕು. ಡೈರೆಕ್ಟಾಗಿ two lakh fifty sorry two lakh ಎಷ್ಟು ಬಂದಿದೆ, ಫಿಫ್ಟಿ ತೌಸಂಡ್ ಅಲ್ಲ, ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ ಬಂದಿದೆ ನೋಡಿರಿ. ಸೊ ಎಷ್ಟು ಬಂದಿದೆ, two lakh twenty thousand. Two lakh twenty thousand ಏನಿದೆಯಲ್ಲ ಡೈರೆಕ್ಟಾಗಿ we have to mention two lakh twenty thousand mention ಮಾಡಿರಿ. ಸೊ ಇದರಲ್ಲಿ ಕ್ಯಾಶ್ ಪ್ರೈಸ್ ಎಷ್ಟಿದೆ ಪ್ರಾಬ್ಲಮ್ದಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ನಿಮ್ಗೆ ಕ್ಯಾಶ್ ಪ್ರೈಸ್ ಅಂತ ಹೇಳಿ ಕೊಟ್ಟಿದ್ದಾರಲ್ಲ, cash price rupees two lakh ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಮೆನ್ಷನ್ ಮಾಡ್ಕೋಬೇಕು. ಮೈನಸ್ ಮಾಡಿರಿ, two lakh cash price minus ಮಾಡಬೇಕು. ಮೈನಸ್ ಟೂ ಲ್ಯಾಕ್ ಮಾಡಿದಾಗ ಅಮೌಂಟ್ ಎಷ್ಟು ಬರುತ್ತೆ, ಟ್ವೆಂಟಿ ತೌಸಂಡ ಇದು ಇಂಟ್ರೆಸ್ಟ್ ಅಂತ ಹೇಳಿ ಬರುತ್ತೆ. ಅಂದರೆ ಕಾಮನ್ ಆಗಿ ಎಷ್ಟು ಬರುತ್ತೆ. ಸೊ ಈ ಇಂಟ್ರೆಸ್ಟ ಟೋಟಲ್ ಇದು ಎಲ್ಲ ಇಯರ್ ಕೂಡಿ ಇಂಟ್ರೆಸ್ಟ್ ಎಷ್ಟು ಬಂದಿದೆ, ಟ್ವೆಂಟಿ ತೌಸಂಡ್. ಸೊ ಇದನ್ನು ನಾವು ಸಪ್ರೇಟಾಗಿ ಮಾಡಬೇಕೀಗ. ಸೊ ಇವಾಗ ನೋಡಿರಿ, thirty first twelve two thousand sixteen first ಇಯರ್ದ interest ಹೆಂಗೆ ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ ತರ್ಟಿ ಫಸ್ಟ್ ಏನು ಮಾಡಿರಿ, ಈಗ ಟ್ವೆಲ್ವ್ ಅಲ್ಲ, ಅಂದರೆ ಇಯರ್ ಎಷ್ಟಿದೆ ಅದ ಟ್ವೆಲ್ವ್ ಆಗ್ಬೇಕು. ತರ್ಟಿ ಫಸ್ಟ್ ಏನು ಮಾಡಿರಿ ಇಲ್ಲಿ thirty first twelve two thousand sixteen. So two thousand sixteen ಒಂದು ನಿಮಿಷ. So thirty first twelve two thousand sixteen ಏನು ಮಾಡಬೇಕು? ಈ ಟ್ವೆಂಟಿ ತೌಸಂಡ್ ಇಲ್ಲಿ ಕ್ಯಾರಿ ಮಾಡಬೇಕು. ಟ್ವೆಂಟಿ ತೌಸಂಡ್ ಇಂಟು, ನೆನಪಿಟ್ಕೋರಿ, ಇದು ಭಾಳ ಇಂಪಾರ್ಟೆಂಟ. ಇಂಟು ಏನು ಮಾಡ್ಬೇಕಂದ್ರೆ ಇಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ರೇಷಿಯೋ ಎಷ್ಟಿದೆ ನೋಡಿರಿ, ಟೂ ಲ್ಯಾಕ್ ಇದೆಯಲ್ಲ. ಸೊ ಏನು ಮಾಡ್ರಂದ್ರೆ ಸಿಂಪಲಾಗಿ ನಿಮ್ಗೆ ತಿಳಿಸ್ತೇನೆ ನೋಡಿರಿ. ಈಗ ಡೇಟ್ ತೊಗೋರಿ, ಎಷ್ಟು ಯಾವ ಡೇಟ್ ಅದ? Thirty first twelve two thousand sixteen. Two thousand sixteen amount ಎಷ್ಟಿದೆ? ಇಂಟ್ರೆಸ್ಟ್ ಬಂದಿದ್ದ ಟ್ವೆಂಟಿ ತೌಸಂಡ್ ಬಂದಿದೆ. ನೆಕ್ಸ್ಟ್ ಇಂಟು ಎಷ್ಟು ಮಾಡಬೇಕು? ಎಷ್ಟು ಮಾಡ್ತಾರೆ ಇಂಟು? ಇಲ್ಲಿ ರೇಷಿಯೋ ಇದೆ ನೋಡಿರಿ, ಟೂ ಲ್ಯಾಕ್ ಮಾಡಬೇಕು. ರೇಷಿಯೋ ಟೂ ಲ್ಯಾಕ್ ಇದೆಯಲ್ಲ, two lakh divided by divided by ಇದು ಫೈವ್ ಲ್ಯಾಕ್ ತೊ ತೆಗೆದುಕೊಳ್ಬೇಕು, divided by five lakh. So ಅಂದರೆ ಇಲ್ಲಿ ನೋಡಿರಿ, ಒಂದು ಸೆಕೆಂಡ್ ಇನ್ನೊಮ್ಮೆ ಡೀಟೇಲಾಗಿ ಇನ್ಫಾರ್ಮೇಷನ್ ಇದೆ ನೋಡಿರಿ. Twenty thousand into two lakh divided by five lakh ಮಾಡಿದಾಗ ಏಯ್ಟ್ ತೌಸಂಡ್ ಬರುತ್ತೆ. ಸೊ ಟ್ವೆಂಟಿ ತೌಸಂಡ್ ಗೊತ್ತಾಯ್ತಲ್ಲ, ಇದನ್ನು ವರ್ಕಿಂಗ್ ನೋಡ್ದಾಗ ಹಿಂಗೆ ತೆಗೆದುಕೊಳ್ಬೇಕು. ಈ ಟೂ ಲ್ಯಾಕ್ ಯಾವ್ದು ಅಮೌಂಟ್ ಅಂದರೆ ಇಲ್ಲಿ ಅಬ್ಸರ್ವ್ ಮಾಡಿರಿ. ಸೊ ಇಲ್ಲಿದೆ ನೋಡಿರಿ, ಇಲ್ಲಿ ರೇಷಿಯೋ ಅಂತ ಇದೆಯಲ್ಲ, ಸೊ ರೇಷಿಯೋ ಕಾಲಮ್ದಲ್ಲಿ ಇದೆ ನೋಡಿರಿ, thirty first twelve two thousand sixteen ratio ಇದೆಯಲ್ಲ, ಟೂ ಲ್ಯಾಕ್ ಅಮೌಂಟು. ಸೊ ಇದನ್ನು ತೆಗೆದುಕೊಳ್ಬೇಕು ನೀವು. ಸೊ ಇವಾಗ ಎಷ್ಟು ಬರುತ್ತೆ ಇಂಟ್ರೆಸ್ಟ? ಏಯ್ಟ್ ತೌಸಂಡ್ ಬರುತ್ತೆ. ಸೊ ಅದನ್ನೇ ಇಲ್ಲಿ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಸೇಮ್ ಅದೇ ಥರ ಎಲ್ಲ ಇಯರ್ ಮಾಡ್ಕೋತ ಹೋಗಬೇಕು. ಸೊ ಇನ್ನು ನೆಕ್ಸ್ಟ್ ನೋಡಿರಿ, ಟೂ ತೌಸಂಡ್ ಸೆವೆಂಟೀನ್ ಇಯರ್ ಕೂಡ ಮಾಡಿರಿ. ಸೆವೆಂಟೀನ್ ಇಯರ್ದ ಹೆಂಗೆ ಮಾಡ್ಬೇಕಂದ್ರೆ ಒಂದು ಸೆಕೆಂಡ್ ನೋಡಿರಿ, ಟೂ ತೌಸಂಡ್ ಸೆವೆಂಟೀನ್ ಇಯರ್ ಇಲ್ಲಿ thirty first twelve. So once again thirty first twelve two thousand seventeen twenty thousand into one lakh fifty thousand ಮಾಡಬೇಕು. So one lakh fifty thousand ಯಾಕಂದರೆ ಇಲ್ಲಿ ರೇಷಿಯೋ ಎಷ್ಟಿದೆ ನೋಡಿರಿ, ಆ ಇಯರ್ದಲ್ಲಿ ಟೂ ತೌಸಂಡ್ ಸೆವೆಂಟೀನ್ ಇಯರ್ದಲ್ಲಿ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಇದೆ. ಸೊ ಅದನ್ನು ಏನು ಮಾಡಿರಿ, one lakh fifty thousand divided by five lakh ತೆಗೆದುಕೊಳ್ಬೇಕು. So five lac ಯಾಕೆ ಹೇಳ್ರಿ? ಸೊ ಇಲ್ಲಿ ರೇಷಿಯೋ ಟೋಟಲ್ ಫೈವ್ ಲ್ಯಾಕ್ ಇದೆ. ಎಲ್ಲಕ್ಕೂ ಸೇಮ್ ಹಿಂಗೆ ಮಾಡ್ಬೇಕು ನೀವು. ಸೊ ಎಷ್ಟು ಬರುತ್ತೆ ಅದ? ಸಿಕ್ಸ್ ತೌಸಂಡ್ ಬರುತ್ತೆ. ಸೊ ಈ ಥರ ಮೆನ್ಷನ್ ಮಾಡಬೇಕು. ಸೊ ಅದನ್ನ ಸಿಕ್ಸ್ ತೌಸಂಡ್ ಇಲ್ಲಿ ಮೆನ್ಷನ್ ಮಾಡಿರಿ. ಓಕೆ, ನೆಕ್ಸ್ಟ್ ಇನ್ನು ಟೂ ತೌಸಂಡ್ ಸೆವೆಂಟೀನ್ ಇಯರ್ ತೆಗೆದುಕೊಳ್ರಿ. ಸೆವೆಂಟೀನ್ ಇಯರ್ ಆಯ್ತಲ್ಲ. ನೆಕ್ಸ್ಟ್ ಇನ್ನು thirty first twelve two thousand eighteen year ಏನು ಮಾಡಬೇಕು? ಈ ಟ್ವೆಂಟಿ ತೌಸಂಡ ಇದನ್ನ ತೆಗೆದುಕೊಳ್ಬೇಕು. ಎಲ್ಲ ಇಯರ್ದಾಗ ಸೇಮ್ ಅರೇ ಅದ. ಇದು ಟ್ವೆಂಟಿ ತೌಸಂಡ ಇಂಟು ಇಲ್ಲಿ ನೋಡಿರಿ, ಟೂ ತೌಸಂಡ್ ಏಯ್ಟೀನ್ ಇಯರ್ದು ಎಷ್ಟಿದೆ ರೇಷಿಯೋ? ಒನ್ ಲ್ಯಾಕ್ ರುಪೀಸ್ ಇದೆ. ಏನು ಮಾಡ್ಬೇಕು ನೀವು? ಒನ್ ಲ್ಯಾಕ್ ಒನ್ ಲ್ಯಾಕ್ ತೆಗೆದುಕೊಳ್ರಿ, ಡಿವೈಡೆಡ್ ಬೈ ಫೈವ್ ಲ್ಯಾಕ್ ತೆಗೆದುಕೊಳ್ಬೇಕು. ಫೈವ್ ಲ್ಯಾಕ್ ಯಾಕೆ ಹೇಳ್ರಿ? ರೇಷಿಯೋ ಟೋಟಲ್ ಎಷ್ಟಿದೆ ನೋಡ್ರಿ ಒಂದು ಸೆಕೆಂಡ. ರೇಷಿಯೋ ಟೋಟಲ್ ಎಷ್ಟಿದೆ? ಫೈವ್ ಲ್ಯಾಕ್ ಇದೆಯಲ್ಲ. ಸೊ ಈ ಫೈವ್ ಲ್ಯಾಕ್ ತೆಗೆದುಕೊಳ್ಬೇಕು. ಸೊ ಅವಾಗ ಎಷ್ಟು ಬರುತ್ತೆ?
ಸೊ ಎಷ್ಟು ಬರುತ್ತೆ ಅವಾಗ? ಫೋರ್ ತೌಸಂಡ್ ಬರುತ್ತೆ. ಸೊ ಈ ಫೋರ್ ತೌಸಂಡ್ ಏನು ಮಾಡಿರಿ, ಇಲ್ಲಿ ಇಂಟ್ರೆಸ್ಟ್ ಕಾಲಮ್ದಲ್ಲಿ ಮೆನ್ಷನ್ ಮಾಡಬೇಕು. ಸೊ ಫೋರ್ ತೌಸಂಡ್ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಇಯರ್ ನೋಡಿರಿ, ಲಾಸ್ಟ್ ಇಯರ್ ಯಾವುದಿದೆ? Thirty first twelve two thousand nineteen ಇದೆ. ಸೇಮ್ ಮಾಡಿರಿ ಅದನ್ನು ಮತ್ತು ಹೆಂಗೆ ಮಾಡಬೇಕು? Thirty first twelve two thousand nineteen twenty thousand ತೆಗೆದುಕೊಳ್ರಿ. Same into ಏನು ಮಾಡಿರಿ, fifty thousand divided by five lakh ತೆಗೆದುಕೊಳ್ಬೇಕು, ಫೈವ್ ಲ್ಯಾಕ್. ಸೊ ಈ ಫಿಫ್ಟಿ ತೌಸಂಡ್ ಯಾಕೆ ಹೇಳ್ರಿ ನಾನು? ಯಾಕಂದರೆ ಸೊ ಇಲ್ಲಿ ರೇಷಿಯೋ ಇದೆ ನೋಡಿರಿ, ಆ ಇಯರ್ದಾಗ ರೇಷಿಯೋ ಎಷ್ಟಿದೆ? ಫಿಫ್ಟಿ ತೌಸಂಡ್ ಇದೆ ಅಲ್ಲ. ಸೊ ಫಿಫ್ಟಿ ತೌಸಂಡ ತೆಗೆದುಕೊಳ್ರಿ. ಸೊ ಎಷ್ಟು ಬರುತ್ತೆ ಅದು ಅಮೌಂಟ? ಟೂ ತೌಸಂಡ್ ಬರುತ್ತೆ. ಓಕೆ, ಈ ಟೂ ತೌಸಂಡ್ ಏನು ಮಾಡಿರಿ, you have to mention, ಇಲ್ಲಿ ಮೆನ್ಷನ್ ಮಾಡಬೇಕು, ಟೂ ತೌಸಂಡ್ ಮೆನ್ಷನ್ ಮಾಡಿರಿ. ಓಕೆ, ಗೊತ್ತಾಯ್ತಲ್ಲ? ಸಿಂಪಲಾಗಿ ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಈ ಥರ. ಸೊ ಇನ್ನೇನು ಮಾಡಬೇಕು, ಲಾಸ್ಟಿಗಿನ ಪ್ರಿನ್ಸಿಪಲ್ ಅಮೌಂಟ್ ಉಳಿದಿದ್ದು ಪ್ರಿನ್ಸಿಪಲ್ ಕಾಲಮ್ನಲ್ಲಿ ಏನು ತೆಗೆದುಕೊಳ್ಬೇಕಂದ್ರೆ ಈ ಇನ್ಸ್ಟಾಲ್ಮೆಂಟ ಟ್ವೆಂಟಿ ತೌಸಂಡ್ ಇದೆ, ಇನ್ಸ್ಟಾಲ್ಮೆಂಟ್ ಮೈನಸ್ ಇಂಟ್ರೆಸ್ಟ್ ಮಾಡ್ಕೋತ ಹೋಗ್ಬೇಕು. ಇನ್ಸ್ಟಾಲ್ಮೆಂಟ್ದಾಗ ಮೈನಸ್ ಇಂಟ್ರೆಸ್ಟ್ ಮಾಡ್ಕೋತೋಗ್ರಿ. ಈಗ ಟ್ವೆಂಟಿ ತೌಸಂಡಲ್ಲಿ ಮೈನಸ್ ಏನೂ ಇಂಟ್ರೆಸ್ಟ್ ಇಲ್ಲ, ಸೊ ಇದು ಟ್ವೆಂಟಿ ತೌಸಂಡ್ ಬರುತ್ತೆ. ಓಕೆ, ನೆಕ್ಸ್ಟ್ ಫಿಫ್ಟಿ ತೌಸಂಡಲ್ಲಿ ಮೈನಸ್ ಏಯ್ಟ್ ತೌಸಂಡ್ ಮೈನಸ್ ಮಾಡಿದ್ರೆ ಎಷ್ಟು ಬರುತ್ತೆ? ಫೋರ್ಟಿ ಟೂ ತೌಸಂಡ್ ಬರುತ್ತೆ. ನೆಕ್ಸ್ಟ್ ಈ ಫಿಫ್ಟಿ ತೌಸಂಡಲ್ಲಿ ಮೈನಸ್ ಸಿಕ್ಸ್ ತೌಸಂಡ್ ಮಾಡಿರಿ ಫೋರ್ಟಿ ಫೋರ್ ತೌಸಂಡ್ ಬರುತ್ತೆ. ನೆಕ್ಸ್ಟ್ ಈ ಫಿಫ್ಟಿ ತೌಸಂಡ್ದಾಗ ಮೈನಸ್ ಫೋರ್ ತೌಸಂಡ್ ಮಾಡಿರಿ ಫೋರ್ಟಿ ಸಿಕ್ಸ್ ತೌಸಂಡ್ ಬರುತ್ತೆ. ನೆಕ್ಸ್ಟ್ ಈ ಫಿಫ್ಟಿ ತೌಸಂಡಲ್ಲಿ ಮೈನಸ್ ಟೂ ತೌಸಂಡ್ ಮಾಡಿರಿ ಫೋರ್ಟಿ ಏಯ್ಟ್ ತೌಸಂಡ್ ಬರುತ್ತೆ. ಲಾಸ್ಟಿಗೆ ಎಷ್ಟು ಬರುತ್ತೆ ನೋಡಿರಿ, ಫೈನಲ್ ಆಗಿ ಟೂ ಲ್ಯಾಕ್ ರುಪೀಸ್ ಬರುತ್ತೆ. ಅಂದ್ರೆ ಕ್ಯಾಶ್ ಪ್ರೈಸ್ ಅಷ್ಟೇ ಇದೆಯಲ್ಲ, ಟೂ ಲ್ಯಾಕ್ ರುಪೀಸ್ ಇದೆ. ಸೊ ಈ ಥರ ನೀವು ಕ್ಯಾಲ್ಕುಲೇಟ ಮಾಡಬೇಕು, ಈಸಿಲಿ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಇದನ್ನ ಪ್ರಾಬ್ಲಮ್ ಏನು ಮಾಡಿರಿ, ಇನ್ನೊಮ್ಮೆ ನೀಟಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋರಿ. ಸೊ ಫಸ್ಟ್ ಇನ್ನೊಮ್ಮೆ ನೀವು ಒಂದು ಸಲ ವಿಡಿಯೋ ನೋಡಿರಿ, ಮತ್ತೊಮ್ಮೆ ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡಿರಿ ನೀವು. ಇಂಪಾರ್ಟೆಂಟ್ ಪ್ರಾಬ್ಲಮ್ ಇದೆ. So year, installment, outstanding installment, ratio, interest, principal. Last final ಆಗಿ ಒಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ ನೋಡಿರಿ, ಅಂದರೆ ರಿಮೈಂಡ್ ಮಾಡ್ತೇನೆ ನೋಡಿರಿ ನಿಮ್ಗೆ. ಜಸ್ಟ್ ಇಲ್ಲಿ ಇಯರ್ ಬರ್ಕೋಬೇಕು, ಎಲ್ಲ ಇಯರ್. ನೆಕ್ಸ್ಟ್ ಇನ್ಸ್ಟಾಲ್ಮೆಂಟ್ ಏನಿದೆಲ್ಲ, ಸೊ ಪ್ರಾಬ್ಲಮ್ದಲ್ಲಿ ಹೆಂಗೆ ಕೊಟ್ಟಿದಾರಲ್ಲ ಹಂಗೆ ಇನ್ಸ್ಟಾಲ್ಮೆಂಟ್ ತೆಗೆದುಕೊಳ್ರಿ. ಇಲ್ಲಿ ಟೋಟಲ್ ಮಾಡಬೇಕು. ಈ ಟೋಟಲ್ ಇನ್ಸ್ಟಾಲ್ಮೆಂಟ್ ಏನಿದೆಲ್ಲ ಇದರಲ್ಲಿ ಇದನ್ನು ಮೈನಸ್ ಮಾಡ್ಕೋತ ಹೋಗ್ಬೇಕು. ಅಂದರೆ ಈ ಟೂ ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ದಾಗ ಈ ಟ್ವೆಂಟಿ ತೌಸಂಡ್ ಮೈನಸ್ ಮಾಡಿದ್ರೆ ಟೂ ಲ್ಯಾಕ್. ನೆಕ್ಸ್ಟ್ ಟೂ ಲ್ಯಾಕ್ದಾಗ ಈ ಫಿಫ್ಟಿ ತೌಸಂಡ್ ಮೈನಸ್ ಮಾಡಿದ್ರೆ one lakh fifty thousand. So ಇದರಲ್ಲಿ ಹಿಂಗೆ ಮೈನಸ್ ಮಾಡ್ಕೋತ ಹೋಗ್ರಿ. ನೆಕ್ಸ್ಟ್ ಇಲ್ಲಿ ಏನಿದೆ ಅಲ್ಲ, ಫಸ್ಟ್ ಇಲ್ಲಿ ಡ್ಯಾಶ್ ಇಡಬೇಕು ರೇಷಿಯೋದಾಗ ಡೌನ್ ಪೇಮೆಂಟ್ ಇದ್ದಾಗ. ನೆಕ್ಸ್ಟ್ ಇದನ್ನು ಇಲ್ಲಿ ತೆಗೆದುಕೊಳ್ಬೇಕು, ಔಟ್ಸ್ಟ್ಯಾಂಡಿಂಗ್ ಇನ್ಸ್ಟಾಲ್ಮೆಂಟ್ ಏನಿದೆಯಲ್ಲ ಅದನ್ನ ರೇಷಿಯೋದಾಗ ತೆಗೆದುಕೊಳ್ಬೇಕು. ನೆಕ್ಸ್ಟ್ ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ ಮಾಡುವಾಗ ಈ ಥರ ಒಂದು ಫಾರ್ಮುಲಾ ಯೂಸ್ ಮಾಡಬೇಕು. Interest equal to installment minus cash price. ಈಗ ಟೋಟಲ್ ಎಷ್ಟಿದೆ ನೋಡಿರಿ ಇನ್ಸ್ಟಾಲ್ಮೆಂಟ.
ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ ಇದೆ. Okay, two lakh twenty thousand minus cash price ಎಷ್ಟಿದೆ ನೋಡಿರಿ ಪ್ರಾಬ್ಲಮ್ದಲ್ಲಿ. ಕ್ಯಾಶ್ ಪ್ರೈಸ ಪ್ರಾಬ್ಲಮ್ದಲ್ಲಿ ಟೂ ಲ್ಯಾಕ್ ರುಪೀಸ್ ಇದೆ. ಸೊ ಓಕೆ, ಅದನ್ನ ಮೈನಸ್ ಮಾಡಿರಿ, ಎಷ್ಟು ಬರುತ್ತೆ ನಿಮ್ಗೆ? ಇಂಟ್ರೆಸ್ಟ ಟ್ವೆಂಟಿ ತೌಸಂಡ್ ಇದೆ. ಎಲ್ಲ ಇಯರ್ ಕೂಡಿ ಟ್ವೆಂಟಿ ತೌಸಂಡ್. ಸೊ ಇದನ್ನು ಏನು ಮಾಡಬೇಕಂದ್ರೆ ನೀವು ಯಾವುದೇ ಒಂದು ಇಯರ್ ಕ್ಯಾಲ್ಕುಲೇಟ್ ಮಾಡುವಾಗ ಟ್ವೆಂಟಿ ತೌಸಂಡ್ ಇಂಟು, ಈಗ ನೋಡಿರಿ ಫಾರ್ ಎಕ್ಸಾಂಪಲ್ ಈ ಫಸ್ಟ್ ಇಯರ್ ತೆಗೆದುಕೊಳ್ರಿ, ಯಾವ್ದು ಟೂ ತೌಸಂಡ್ ಸಿಕ್ಸ್ಟೀನ್ ಇಯರ್ ತೌ ಇಲ್ಲಿ ಟೂ ಲ್ಯಾಕ್ ರೇಷಿಯೋ ತೆಗೆದುಕೊಳ್ಬೇಕು, two lakh rupees. Next divided by ಏನು ಮಾಡ್ಬೇಕು, ಇದಕ್ಕೆ ಫೈವ್ ಲ್ಯಾಕ್ ರುಪೀಸ್ ಮಾಡ್ಬೇಕಂದ್ರೆ ratio total five lakh rupees ಮಾಡಬೇಕು. ಸೊ ಮಾಡಿದಾಗ ಎಷ್ಟು ಬರುತ್ತೆ ಅಂದರೆ ಎಷ್ಟು ಬರುತ್ತೆ ಹೇಳ್ರಿ, ಫೈವ್ ಲ್ಯಾಕ್ ರುಪೀಸ್ ಮಾಡಿದಾಗ ಏಯ್ಟ್ ತೌಸಂಡ್ ಬರುತ್ತೆ. ಸೊ ಈ ಥರ ಲಾಸ್ಟಿಗೆ ಪ್ರಿನ್ಸ್ ಈಗ ನೋಡಿರಿ ಇವನ್ನೆಲ್ಲ ಟೋಟಲ್ ಮಾಡಿರಿ, eight thousand, six thousand, four thousand, two thousand. So total ಕೂಡ ಟ್ವೆಂಟಿ ತೌಸಂಡ್ ಬಂದಿದೆಯಲ್ಲ, ಇಲ್ಲಿ ಇಂಟ್ರೆಸ್ಟ್ ಎಷ್ಟಿದೆ ಟ್ವೆಂಟಿ ತೌಸಂಡ್ ಇದೆ. ಸೊ ನೆಕ್ಸ್ಟ್ ಆ ಪ್ರಿನ್ಸಿಪಲಲ್ಲಿ ಅಮೌಂಟ್ ಹೆಂಗೆ ಮಾಡ್ಬೇಕಂದ್ರೆ ಇನ್ಸ್ಟಾಲ್ಮೆಂಟ್ ಮೈನಸ್ ಇಂಟ್ರೆಸ್ಟ್ ಮಾಡ್ಕೋತ ಹೋಗ್ಬೇಕು. ಇಲ್ಲಿ ಟ್ವೆಂಟಿ ತೌಸಂಡ್ ಮೈನಸ್ ಏನೂ ಇಲ್ಲರಿ interest twenty thousand. Next fifty thousand minus interest ಎಷ್ಟಿದೆ ಏಯ್ಟ್ ತೌಸಂಡ್. ಸೊ ಎಷ್ಟು ಬರುತ್ತೆ ಫೋರ್ಟಿ ಟೂ ತೌಸಂಡ್. ಸೊ ಲಾಸ್ಟಿಗೆ ಎಷ್ಟು ಬರುತ್ತೆ ಬ್ಯಾಲೆನ್ಸ್, ಇದು ಕೂಡ ಟೂ ಲ್ಯಾಕ್ ರುಪೀಸ್ ಬರುತ್ತೆ. ಸೊ ಇದನ್ನ ಇನ್ನೊಮ್ಮೆ ಪ್ರಾಬ್ಲಮ ನೋಡಿರಿ, ಮತ್ತು ನಿಮ್ಗೇನಾದರೂ ಅರ್ಥ ಆಗಲಿಲ್ಲಪ್ಪ ಅಂತಂದ್ರೆ ಪ್ರಾಬ್ಲಮ್ಸ ನನಗೆ ಕಮೆಂಟ್ಸ್ ಮಾಡಿರಿ, ಮತ್ತೊಮ್ಮೆ ನಾನು ರಿವಿಷನ್ ಮಾಡ್ತೇನೆ. ಸೊ ಹಂಡ್ರೆಡ್ ಪರ್ಸೆಂಟ್ ನಾ ಏನು ಇದು ನಿಮ್ಗೆ ಹೇಳಿದೆನಲ್ಲ, ಈ ಕ್ಲಾಸ್ ಏನು ಹೇಳಿದೆನಲ್ಲ, ಸೊ ಆಲ್ಮೋಸ್ಟ್ ಆಲ್ ನಿಮಗೆ ಅರ್ಥ ಆಗೋಂಗೆ ಹೇಳಿದ್ದೀನಿ. ಸೊ ಭಾಳ ಈಸಿಲಿ ವೇ ಈಸಿ ವೇಲಿ ನಿಮ್ಗೆ ಹೇಳಿಕೊಟ್ಟಿದ್ದೀನಿ. ಸೊ ಓಕೆ ನೋಡಿರಿ ಇನ್ನೊಮ್ಮೆ. ನೆಕ್ಸ್ಟ್ ಅಪ್ಕಮಿಂಗ್ ಕ್ಲಾಸ್ ಅಪ್ಕಮಿಂಗ್ ಕ್ಲಾಸಸ್ಗಳನ್ನು ಕೂಡ ಇನ್ನು ನೆಕ್ಸ್ಟ್ ಅಲ್ಲಿ ಟೈಪ್ ನಂಬರ್ ಫೋರ್ ಕೂಡ ನೋಡೋಣ. ಓಕೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಪ್ರೆಸ್ the bell icon, ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಕೂಡ ಶೇರ್ ಮಾಡಿರಿ, ಕೂಡ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ, ಸ್ವಲ್ಪ ನೋಡಿರಿ, ಇದು ಟೈಪ್ ನಂಬರ್ ತ್ರೀ ಏನಿದೆಯಲ್ಲ, ಸ್ವಲ್ಪ type number one type number ಟೂಕ್ಕಿಂತ ಸ್ವಲ್ಪ ಕಾಂಪ್ಲಿಕೇಟೆಡ್ ಅನಿಸ್ಬೋದು, ಬಟ್ ಈಸಿ ಇದೆ. ಒಂದು ಸೆಕೆಂಡ್ ನೀಟಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ, ನಿಮ್ಗೆ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಓಕೆ, ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಇನ್ನಷ್ಟು ಕ್ಲಾಸ್ಗಳನ್ನು ಮಾಡಲು ಕೂಡ ನಮ್ಗೆ ಹೆಲ್ಪ್ ಆಗುತ್ತೆ. Okay, the thank you all.